ನಮಸ್ಕಾರ. ಕರ್ನಾಟಕವನ್ನು ಒಡಿಬೇಕು, ಉತ್ತರ ಕರ್ನಾಟಕ ಅನ್ನೋದೊಂದು ಪ್ರತ್ಯೇಕ ರಾಜ್ಯ ಆಗಬೇಕು, ಅಥವಾ ಹೈದರಾಬಾದ್ ಕರ್ನಾಟಕ ಅನ್ನೋದೊಂದು ಪ್ರತ್ಯೇಕ ರಾಜ್ಯ ಆಗಬೇಕು, ಈ ರೀತಿಯಾದಂಥ ಕೂಗುಗಳು ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಕೇಳಿ ಬರ್ತಾ ಇದೆ ಅನ್ನೋದನ್ನು ತಾವೆಲ್ಲರೂ ಗಮನಿಸಿರ್ಬೋದು. ಇವರೆಲ್ಲರೂ ಹೇಳ್ತಿರುವಂಥ ವಾದ ಏನಂದರೆ, ಕರ್ನಾಟಕವನ್ನು ಒಡೆದು ಒಂದು ಚಿಕ್ಕ ಚಿಕ್ಕ ರಾಜ್ಯಗಳನ್ನ ಮಾಡಿದ್ರೆ ಏಳಿಗೆಯಲ್ಲಿನ ತಾರತಮ್ಯಗಳನ್ನ ಬಗೆಹರಿಸ್ಬೋದು, ಆಡಳಿತ ಸುಲಭ ಆಗುತ್ತೆ ಅನ್ನುವಂಥ ಮಾತುಗಳನ್ನ ಹೇಳ್ತಾ ಇದ್ದಾರೆ. ಹಾಗಿದ್ದರೆ ಏಳಿಗೆಯಲ್ಲಿನ ತಾರತಮ್ಯಗಳಿಗಾಗಲಿ ಆಡಳಿತದ ಅನುಕೂಲಕ್ಕಾಗಲಿ ಪ್ರತ್ಯೇಕ ರಾಜ್ಯ ಮಾಡುವುದೇ ಪರಿಹಾರನ? ಪ್ರತ್ಯೇಕ ರಾಜ್ಯವಾದ ತಕ್ಷಣ ಈ ಎಲ್ಲ ಸಮಸ್ಯೆಗಳು ದೂರ ಆಗ್ಬಿಡುತ್ತಾ? ಅಥವಾ ಈ ವಾದಗಳ ಹಿಂದೆ ಬೇರೆ ಏನಾದರೂ ಒಂದು ಯೋಚನೆ ಇದೆಯಾ ಅನ್ನೋದನ್ನು ಒಂದು ರೀತಿಲಿ ಹುಡುಕಾಡ್ತಾ ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾಗ ಹುಟ್ಟಿದಂಥ ಒಂದು ಯೋಚನೆ ಅಂದರೆ ಈ ಪುಸ್ತಕ ಕರ್ನಾಟಕ ಒಂದೇ ಒಡಕು ತರಲಿದೆ ಕೆಡುಕು ಅನ್ನೋ ಒಂದು ಪುಸ್ತಕ. ಈ ಪುಸ್ತಕದಲ್ಲಿ ಇದೊಂದು ಚಿಕ್ಕ ಪುಸ್ತಕ, ಒಂದು 80 ಪುಟದಲ್ಲಿ ಒಂದು 8 ಅಧ್ಯಾಯದಲ್ಲಿ ಬರೆಯಲ್ಪಟ್ಟಿದೆ. ಮುಖ್ಯವಾಗಿ ಈ ಪುಸ್ತಕದಲ್ಲಿ ನಾನು ಏನು ಹೇಳಕ್ಕೆ ಪ್ರಯತ್ನ ಮಾಡಿದ್ದೀನಿ ಅಂತಂದರೆ, ಪ್ರತ್ಯೇಕತೆಯೇ ನಿಜವಾದ ರೀತಿಯ ಪರಿಹಾರ ಯಾಕಲ್ಲ, ಕರ್ನಾಟಕ ಇವತ್ತು ಒಡೆದು ಹೋದರೆ ಅದರಿಂದ ಆಗೋ ತೊಂದರೆಗಳೇನು, ಕನ್ನಡಿಗರು ಅವರ ರಾಜಕೀಯ ಬಲ ಹೇಗೆ ಬಲಗುಂದಬಹುದು, ಇನ್ನಷ್ಟು ಕೆಟ್ಟ ಸ್ಥಿತಿಗೆ ಕನ್ನಡಿಗರು ಭಾರತದ ಒಕ್ಕೂಟದಲ್ಲಿ ತಲುಪುವಂಥ ಒಂದು ಅಪಾಯ ಯಾಕಿದೆ ಅನ್ನೋದ್ರ ಬಗ್ಗೆ ಈ ಪುಸ್ತಕದಲ್ಲಿ ಹೇಳೋ ಪ್ರಯತ್ನ ಪಟ್ಟಿದ್ದೀನಿ. ಇದರಲ್ಲಿ 8 ಅಧ್ಯಾಯ ಇದ್ದು ಒಂದು ರೀತಿಲಿ ಚಿಕ್ಕದಾಗಿ ಓದಿಸ್ಕೊಂಡು ಹೋಗೋ ಒಂದು ಪ್ರಯತ್ನ ಮಾಡಿದ್ದೀನಿ. ಮೊದಲನೇ ಅಧ್ಯಾಯದಲ್ಲಿ ಕರ್ನಾಟಕದ ಒಂದು ರಾಜಮನೆತನದ ಚಿಕ್ಕ ಒಂದು ಪರಿಚಯ ಕೊಡೋ ಪ್ರಯತ್ನ ಮಾಡಿದ್ದೀನಿ. ನಮ್ಮ ಕದಂಬರಿರ್ಬೋದು, ಬಾದಾಮಿ ಚಾಲುಕ್ಯರಿರ್ಬೋದು, ರಾಷ್ಟ್ರಕೂಟರಿರ್ಬೋದು, ಅಥವಾ ಕಲ್ಯಾಣ ಚಾಲುಕ್ಯರಿರ್ಬೋದು, ಅಥವಾ ಸೇವಣರು ಇರ್ಬೋದು, ಹೊಯ್ಸಳರು ಇರ್ಬೋದು, ಅಥವಾ ವಿಜಯನಗರದವ್ರು ಇರ್ಬೋದು. ಇವರೆಲ್ಲರ ಕಾಲದಲ್ಲಿ ಇಡೀ ಭಾರತದಲ್ಲಿ ಒಂದು ರೀತಿಲಿ ತುಂಬ ತಲೆ ಎತ್ತಿ ಬಾಳಿದಂಥ ಜನ ಕನ್ನಡಿಗರು. ಹಾಗಿದ್ರೆ ಅವರ ಕಾಲದ ಆ ಸಾಧನೆಗಳೇನು, ಅವರ ಒಂದು ಸಾಮ್ರಾಜ್ಯದ ವ್ಯಾಪ್ತಿ ಏನಿತ್ತು, ಕನ್ನಡ ನಾಡು ಇವತ್ತು ಏನಿದೆಯೋ ಅದೇ ಅಂದೂ ಕನ್ನಡ ನಾಡಾಗಿತ್ತಾ ಅಥವಾ ಅದರ ವ್ಯಾಪ್ತಿ ಬಹಳ ದೊಡ್ಡದಾಗಿತ್ತಾ, ಇದೆಲ್ಲದನ್ನೂ ಒಂದು ರೀತಿಲಿ ಚಿಕ್ಕದಾಗಿ ಕಟ್ಟಿಕೊಡೋ ಪ್ರಯತ್ನ ಈ ಪುಸ್ತಕದಲ್ಲಿ ಮಾಡಿದ್ದೀನಿ. ಈ ಒಂದು ಪ್ರಯತ್ನ ಯಾಕೆ ಮಾಡಿದ್ದೀನಿ ಅಂತಂದರೆ, ಇದ್ರ ಬಗ್ಗೆ ಸಾಕಷ್ಟು ಬೇರೆ ಬೇರೆ ವಿವರವಾದ ಪುಸ್ತಕಗಳು, ಸಾಹಿತ್ಯಗಳು ಆಗಲೇ ಸಾಕಷ್ಟು ಮಾರುಕಟ್ಟೆಯಲ್ಲಾಯಿತು, ಪುಸ್ತಕದ ಅಂಗಡಿಯಲ್ಲಾಯಿತು ಸಿಗುತ್ತೆ. ಆದರೆ ನಾನು ಇದನ್ನು ಒಂದು ರೀತಿಯಲ್ಲಿ ಚಿಕ್ಕದಾಗಿ ಹೇಳೋ ಪ್ರಯತ್ನ ಯಾಕೆ ಮಾಡಿದ್ದೀನಿ ಅಂತಂದರೆ, ಕೆಲವೇ ಕೆಲವು ಪುಟದಲ್ಲಿ ನೀವು ಅದರ ಮೇಲೆ ಕಣ್ಣಾಡಿಸಿದ್ರೆ ಒಂದು ರೀತಿಲಿ ನಮ್ಮ ಒಂದು ಸಾವಿರಾರು ವರ್ಷಗಳ 1,000 1,500 ವರ್ಷಗಳ ನಮ್ಮ ಇತಿಹಾಸ ನಮ್ಮ ಕಣ್ಮುಂದೆ ಬರಬೇಕು. ಏಕೆಂದರೆ ಇತಿಹಾಸ ತಿಳಿದವನು ಇತಿಹಾಸ ಕಟ್ಟಲಾರ ಅನ್ನೋ ಮಾತು ಹೇಳ್ತಾರೆ. ಹಾಗಿದ್ರೆ ನಮ್ಮ ಇತಿಹಾಸದಲ್ಲಿ ಏನಿತ್ತು, ನಮ್ಮ ರಾಜರುಗಳು ಮಾಡಿರೋಂಥ ಸಾಧನೆಗಳೇನು, ನಮ್ಮ ಜನರದ್ದು ಇದ್ದಂಥ ರೀತಿ ಏನು, ಅವುಗಳನ್ನ ಒಂದು ರೀತಿಯಲ್ಲಿ ಚಿಕ್ಕದಾಗಿ ನನ್ನ ತಲೆಮಾರಿನವರಿಗೆ ತಲುಪಿಸೋ ಒಂದು ಪ್ರಯತ್ನ ಆಗಿ ಆ ಒಂದು ಅಧ್ಯಯನ ಬರೆದಿದ್ದೇನೆ. ಮತ್ತು ಎರಡನೇ ಅಧ್ಯಾಯದಲ್ಲಿ ಏಕೀಕರಣದ ಒಂದು ಇತಿಹಾಸನ ಒಂದು ರೀತಿಲಿ ಇನ್ನೊಂದು ಚಿಕ್ಕದಾಗಿ ಒಂದು ರೀತಿಯಲ್ಲಿ ಹೊಸದಾಗಿ ನೋಡೋ ಪ್ರಯತ್ನ ಮಾಡಿದ್ದೀನಿ. ನಾನಿಲ್ಲಿ ಹೊಸದಾಗಿ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಏಕೀಕರಣದ ಒಂದು ಹೋರಾಟ ಬರೀ ಭಾವನಾತ್ಮಕವಾದ ಒಂದು ಹೋರಾಟ ಅನ್ನೋ ಒಂದು ಮಾತೇ ನಾವು ಹೆಚ್ಚಾಗಿ ಕೇಳ್ಪಡ್ತಾ ಇದ್ದಂಥದ್ದು. ಸೊ 1956 ನವೆಂಬರ್ 1 ಕರ್ನಾಟಕ ರಾಜ್ಯ ಹುಟ್ಕೊಂತು, ಏಕೀಕರಣ ಆಗಿ ಅದರ ನೆನಪಲ್ಲಿ ನಾವು ರಾಜ್ಯೋತ್ಸವ ಮಾಡ್ತೀವಿ ಅನ್ನೋಂಥದ್ದನ್ನು ನಾವು ಕೇಳ್ತಾ ಇದ್ದೀವಿ. ಆದರೆ ಇದೊಂದು ಬರೀ ಭಾವನಾತ್ಮಕವಾದ ಹೋರಾಟ ಆಗಿತ್ತಾ, ಅಥವಾ ಇಲ್ಲಿ ಬೇರೆ ಬೇರೆ ಒಂದು ಸಾಮ್ರಾಜ್ಯಗಳಲ್ಲಿ, ಬೇರೆ ಬೇರೆ ಆಡಳಿತದಲ್ಲಿ, ಬೇರೆ ಬೇರೆ ಒಂದು ವ್ಯವಸ್ಥೆಗಳಲ್ಲಿ ಹರಡಿ ಹಂಚಿ ಹೋಗಿದ್ದ ಕನ್ನಡಿಗರು, ಬಹಳ ಬೇರೆ ಬೇರೆ ರೀತಿಯ ಬಹಳ ಕೆಟ್ಟ ಪಾಠಗಳನ್ನ ಪಡ್ತಿದ್ದಂಥ ಕನ್ನಡಿಗರು ಸಂಘಟಿತರಾಗಿದ್ದು ಹೇಗೆ, ಅವರಲ್ಲಿ ಒಂದು ರೀತಿಯಲ್ಲಿ ಅಡಕವಾಗಿದ್ದಂಥ ಆ ಒಂದು ರಾಜಕೀಯ ಪ್ರಜ್ಞೆ ಅಥವಾ ಒಂದು ಕನ್ನಡತನದ ಗುರುತು ಈ ಚಳುವಳಿಯಲ್ಲಿ ಎದ್ದು ಬಂತ, ಅದು ಎದ್ದು ಬಂದಿದ್ದರೆ ಹೇಗೆ ಬಂತು ಅನ್ನೋದ್ರ ಬಗ್ಗೆ ಕೆಲವು ಪುಸ್ತಕಗಳನ್ನ ಆಧರಿಸಿ ಬರೆಯೋ ಪ್ರಯತ್ನನ ಅಲ್ಲಿ ಮಾಡಿದ್ದೀನಿ. ಮತ್ತು ಅದು ಯಾಕೆ ಮುಖ್ಯ ಅಂತಂದರೆ, ನಾವು ಎಷ್ಟು ಕಷ್ಟಪಟ್ಟು ಈ ಒಂದು ಏಕೀಕರಣನ ಸಾಧ್ಯ ಆಗಿಸ್ಕೊಂಡಿದ್ದೀವಿ ಅನ್ನೋದನ್ನು ನಾವು ಯಾವತ್ತೂ ನೆನಪಲ್ಲಿಟ್ಕೋಬೇಕು ಅನ್ನೋ ಕಾರಣಕ್ಕೆ ಈ ಒಂದು ಅಧ್ಯಾಯನ ಬರೆದಿದ್ದೀನಿ. ಮತ್ತು ಮೂರನೇ ಅಧ್ಯಾಯದಲ್ಲಿ ಭಾರತಕ್ಕೆ ದೊಡ್ಡ ರಾಜ್ಯಗಳು ಯಾಕೆ ಬೇಕು, ಭಾರತದ ಒಕ್ಕೂಟ ವ್ಯವಸ್ಥೆ ಯಾವ ಮಾದರಿಯಲ್ಲಿ ಇದೆಯೋ ಆ ಒಂದು ವ್ಯವಸ್ಥೆಯಲ್ಲಿ ದೊಡ್ಡ ರಾಜ್ಯಗಳಿರೋದು ಯಾಕೆ ಮುಖ್ಯ, ಒಂದು ರಾಜ್ಯದ ರಾಜಕೀಯ ಮತ್ತು ಆರ್ಥಿಕ ಹಿತಾಸಕ್ತಿಗಳನ್ನ ಕಾಯ್ದುಕೊಳ್ಳೋದಕ್ಕೆ ಅನ್ನೋದ್ರ ಬಗ್ಗೆ ಬರೆದಿದ್ದೀನಿ. ಇದು ಯಾಕೆ ಮುಖ್ಯ ಅಂತಂದರೆ, ಚಿಕ್ಕ ರಾಜ್ಯಗಳು ಏಳಿಗೆಗೆ ಸೋಪಾನ, ಚಿಕ್ಕ ರಾಜ್ಯಗಳಿದ್ದರೆ ಎಲ್ಲ ಸುಲಭ ಆಗುತ್ತೆ, ಬಹಳ ಅನುಕೂಲ, ಈ ಥರದ ಮಾತುಗಳನ್ನೆಲ್ಲ ನಾವು ಕೇಳಿದಾಗ ನಿಜಕ್ಕೂ ಚಿಕ್ಕ ರಾಜ್ಯಗಳು ಭಾರತದ ಒಕ್ಕೂಟ ವ್ಯವಸ್ಥೆಯಲ್ಲಿ ಎಲ್ಲ ರೀತಿಯಲ್ಲೂ ಏಳಿಗೆ ಹೊಂದುವಂಥ ಒಂದು ಸ್ವಾಯತ್ತತೆ ಇದೆಯಾ ಅಂತ ತಿಳ್ಕೊಳ್ದೇನೆ ಅಂಥದ್ದೊಂದು ಮಾತಾಡೋದು ಮೂರ್ಖತನ ಆಗುತ್ತೆ ಅನ್ನೋದು. ಯಾಕೆ ಅಂತಂದರೆ ಭಾರತದ ಒಕ್ಕೂಟ ವ್ಯವಸ್ಥೆಯನ್ನು ಒಂದು ಚಿಕ್ಕದಾಗಿ ಕಿರುಪರಿಚಯ ಮಾಡಿಕೊಡೋ ಪ್ರಯತ್ನನ ಈ ಪುಸ್ತಕದಲ್ಲಿ ಮಾಡಿದ್ದೀನಿ. ಅಲ್ಲಿ ಭಾರತದ ಒಂದು ಅಧಿಕಾರ ಹಂಚಿಕೆ ಕೇಂದ್ರ ರಾಜ್ಯಗಳ ನಡುವೆ ಹೇಗಾಗಿದೆ, ಹೇಗೆ ಕೇಂದ್ರದಲ್ಲಿ ಒಂದು ಅತಿಯಾದ ಒಂದು ಕೇಂದ್ರೀಕೃತವಾದ ವ್ಯವಸ್ಥೆ ಬಂದಿದೆ, ಆ ವ್ಯವಸ್ಥೆಯಿಂದಾಗಿ ಒಂದು ರೀತಿಯ ಅಧಿಕಾರದ ಸಮತೋಲನ ಸಾಧಿಸೋದಕ್ಕೂ, ಬ್ಯಾಲೆನ್ಸ್ ಆಫ್ ಪವರ್ ಸಾಧಿಸೋದಕ್ಕೆ ದೊಡ್ಡ ರಾಜ್ಯಗಳು ಯಾಕೆ ಇರಬೇಕು ಅನ್ನೋದ್ರ ಬಗ್ಗೆ ಈ ಪುಸ್ತಕದಲ್ಲಿ ವಾದ ಮಾಡಿದ್ದೀನಿ.
ಮತ್ತು ಆ ಚಿಕ್ಕ ರಾಜ್ಯಗಳಿದ್ರೆ ಏಳಿಗೆ ಅಂತ ಹೇಳುವವರು ಜಾರ್ಖಂಡ್ ಅಥವಾ ಛತ್ತೀಸ್ಗಢ ಅಥವಾ ಉತ್ತರಾಖಂಡ್ ಥರದ ರಾಜ್ಯಗಳು ಏನು ಕೆಲವು ವರ್ಷಗಳ ಹಿಂದೆ ಅಸ್ತಿತ್ವಕ್ಕೆ ಬಂತು, ಆ ರಾಜ್ಯಗಳಲ್ಲಿ ಏನಾಗಿದೆ ಅನ್ನೋದ್ರ ಬಗ್ಗೆಯೂ ಕೆಲವು ವರದಿಗಳ ಆಧಾರದ ಮೇಲೆ ಮಾತಾಡೋ ಪ್ರಯತ್ನನ ಈ ಒಂದು ಪುಸ್ತಕದಲ್ಲಿ ಮಾಡಿದ್ದೀನಿ. ಮತ್ತು ನಾಲ್ಕನೇ ಅಧ್ಯಾಯದಲ್ಲಿ ನಿಜವಾದ ಒಂದು ಏಳಿಗೆಯಲ್ಲಿನ ಏನೇ ತಾರತಮ್ಯಗಳಿರ್ಬೋದು ಅಥವಾ ಏಳಿಗೆಯಲ್ಲಿ ಏನೇ ವ್ಯತ್ಯಾಸಗಳಿರ್ಬೋದು, ಅವುಗಳನ್ನು ಒಂದು ರೀತಿಯಲ್ಲಿ ಹೋಗಲಾಡಿಸೋದ್ರಲ್ಲೋ ಅಥವಾ ಅವುಗಳಿಗೆ ನಿಜವಾದ ಕಾರಣ ಯಾರು, ಅವುಗಳ ನಿಜವಾದ ಹೊಣೆಗಾರಿಕೆ ಜನಪ್ರತಿನಿಧಿಗಳದಲ್ವಾ? ಹಾಗಿದ್ರೆ ಈ ಜನಪ್ರತಿನಿಧಿಗಳು ನಮ್ಮ ಒಂದು ಈ ಕರ್ನಾಟಕದ 65 ವರ್ಷಗಳ ಇತಿಹಾಸದಲ್ಲಿ ಯಾರು ನಮ್ಮನ್ನು ಆಳಿದ್ರು, ಮುಖ್ಯವಾಗಿ ಯಾವ್ಯಾವ ಥರದ ಅಧಿಕಾರಗಳನ್ನ ಅನುಭವಿಸಿದರು, ಅವರ ಒಂದು ಆಳ್ವಿಕೆಯ ಪರಿಚಯನ ಅಥವಾ ಒಂದು ಅವರ ಆಳ್ವಿಕೆಯ ಪರಿಚಯವಲ್ಲ, ಅವರ ಒಂದು ಕಾಲದಲ್ಲಿ ಏನಾಯಿತು ಅನ್ನೋದ್ರ ಬಗ್ಗೆ ಅಥವಾ ಒಟ್ಟಾರೆಯಾಗಿ ಏಳಿಗೆಯಲ್ಲಿ ಜನಪ್ರತಿನಿಧಿಗಳ ಪಾತ್ರದ ಬಗ್ಗೆ ಮಾತಾಡೋ ಪ್ರಯತ್ನನ ಈ ಒಂದು ನಾಲ್ಕನೇ ಅಧ್ಯಾಯದಲ್ಲಿ ಮಾಡಿದ್ದೀನಿ. ಮತ್ತು ಹಾಗೆ ಐದನೇ ಅಧ್ಯಾಯದಲ್ಲಿ ಬೆಂಗಳೂರಿನ ಬಗ್ಗೆನೇ ಒಂದು ವಿಶೇಷವಾದ ಅಧ್ಯಯನ ಬರೆದಿದ್ದೀನಿ. ಬೆಂಗಳೂರು ಯಾಕೆ ರಾಜಧಾನಿ ಆಯಿತು, ಅಥವಾ ಬೆಂಗಳೂರಿನ ಒಂದು ಕೊಡುಗೆ ಏನಿದೆ ಕರ್ನಾಟಕದ ಸಮಗ್ರ ಏಳಿಗೆಗೆ, ಬೆಂಗಳೂರು ಪ್ರತಿಯೊಬ್ಬ ಕನ್ನಡಿಗನಿಗೂ ಸಂಬಂಧಪಟ್ಟಿದ್ದಂಥದ್ದು, ಅದರ ಒಂದು ಬೆಂಗಳೂರು ಪ್ರತಿಯೊಬ್ಬ ಕನ್ನಡಿಗನಿಗೂ ಸೇರಿದ್ದು ಅದು. ಅಲ್ಲಿ ಬೆಂಗಳೂರು ಇವತ್ತೇನು ಏಳಿಗೆ ಹೊಂದಿದೆಯೋ ಆ ಏಳಿಗೆ ಹೊಂದೋದಕ್ಕೆ ಬೇಕಿರುವಂತಹ ಎಲ್ಲ ಒಂದು ವ್ಯವಸ್ಥೆಗಳನ್ನ ಕಟ್ಕೊಡುವಂಥ ತ್ಯಾಗನ ಕರ್ನಾಟಕದ ಬೇರೆ ಬೇರೆ ಭಾಗದ ಜನರು ಮಾಡಿದ್ದಾರೆ. ಬೆಂಗಳೂರಿಗೆ ಬರ್ತಿರೋ ನೀರಿರ್ಬೋದು, ವಿದ್ಯುತ್ ಇರ್ಬೋದು, ಬೇರೆ ಬೇರೆ ಒಂದು ಮೂಲಭೂತವಾದಂಥ ಸೌಕರ್ಯಗಳಿರ್ಬೋದು, ಸವಲತ್ತುಗಳಿರ್ಬೋದು, ಅದನ್ನು ಬೆಂಗಳೂರು ಇವತ್ತು ಸಾಧಿಸೋದ್ರಲ್ಲಿ ಕರ್ನಾಟಕದ ಒಂದು ಕೊಡುಗೆ ಬಹಳ ದೊಡ್ಡ ಮಟ್ಟದಲ್ಲಿದೆ, ಅಂದರೆ ಕರ್ನಾಟಕದ ಬೇರೆ ಭಾಗಗಳ ಕೊಡುಗೆ. ಅದೇ ರೀತಿ ಬೆಂಗಳೂರು ಕೂಡ ಒಂದು ರೀತಿಲಿ ಇಲ್ಲಿ ಹುಟ್ಟುವಂಥ ಆದಾಯವನ್ನು ಕರ್ನಾಟಕ ಸರ್ಕಾರ ಬೇರೆ ಬೇರೆ ಭಾಗದ ಅಭಿವೃದ್ಧಿಗೆ ಬಳಸೋದ್ರ ಮೂಲಕ ಬೆಂಗಳೂರು ಮತ್ತು ಕರ್ನಾಟಕದ ಬೇರೆ ಭಾಗಗಳ ನಡುವೆ ಒಂದು ಕರಳು ಬಳ್ಳಿಯ ಸಂಬಂಧ ಇರೋದನ್ನು ಈ ಪುಸ್ತಕದಲ್ಲಿ ಚಿತ್ರಿಸೋ ಪ್ರಯತ್ನ ಮಾಡಿದ್ದೀನಿ. ಮತ್ತು ಇನ್ನೊಂದು ಅಧ್ಯಾಯದಲ್ಲಿ ಇವತ್ತು ಅಂದರೆ ನಮ್ಮ ಒಂದು 2000ದ ಇಸ್ವಿಯಲ್ಲಿ ನಂಜುಂಡಪ್ಪ ವರದಿ ಏನು ಬಂತು, ಆ ವರದಿ ಏನು ಹೇಳುತ್ತೆ ಅನ್ನೋದನ್ನ ಒಂದು ಚಿಕ್ಕದಾಗಿ ಹೇಳೋ ಪ್ರಯತ್ನ ಮಾಡಿದ್ದೀನಿ, ಒಂದು ಸಾರಾಂಶದ ಸ್ವರೂಪದಲ್ಲಿ ಹೇಳೋ ಪ್ರಯತ್ನ ಮಾಡಿದ್ದೀನಿ. ಒಂದು ನೀವು ಗಮನಿಸಬೇಕಾಗಿರೋದಂದರೆ ನಾನು ಈ ಒಂದು ಪುಸ್ತಕದಲ್ಲಿ ಅನ್ಯಾಯ ಆಗಿದೆಯಾ ಇಲ್ವೋ, ತಾರತಮ್ಯ ಇದೆಯೋ ಅನ್ನೋದ್ರ ಬಗ್ಗೆ ಹೆಚ್ಚು ಮಾತಾಡೋಕ್ಕೆ ಹೋಗಿಲ್ಲ. ನಾನಿಲ್ಲಿ ಪ್ರಯತ್ನ ಪಟ್ಟಿರೋದು ಏನಂತಂದರೆ ಕನ್ನಡಿಗರು ಯಾಕೆ ಒಂದಾಗಿರಬೇಕು ಮತ್ತು ನಮ್ಮಲ್ಲಿ ಏನೇ ಏಳಿಗೆಯಲ್ಲಿನ ವ್ಯವಸ್ಥೆಗಳಲ್ಲಿ ತಾರತಮ್ಯಗಳಿರ್ಬೋದು, ಯಾವುದೇ ವ್ಯತ್ಯಾಸಗಳಿರ್ಬೋದು, ಅದನ್ನು ಬಗೆಹರಿಸ್ಕೊಳ್ಳೋದಕ್ಕೆ ನಾವು ಒಂದಾಗಿಯೇ ಒಂದು ರಾಜಕೀಯ ಬಲ ಗಟ್ಟಿಯಾಗಿ ಇಟ್ಕೊಂಡೇ ನಾವು ಯಾಕೆ ಮುನ್ನಡಿಬೇಕು ಅನ್ನೋದನ್ನು ಹೇಳೋ ಪ್ರಯತ್ನನ ಇಲ್ಲಿ ಮಾಡಿದ್ದೀನಿ. ಮತ್ತು ಇನ್ನೊಂದು ಅಧ್ಯಾಯದಲ್ಲಿ ಇವತ್ತು ತೆಲಂಗಾಣ ರಾಜ್ಯ ಏನು ಸೃಷ್ಟಿಯಾಯಿತು, ತೆಲಂಗಾಣ ರಾಜ್ಯ ಸೃಷ್ಟಿಯಾದ ನಂತರ ತೆಲುಗರ ಒಂದು ಒಗ್ಗಟ್ಟಿಗೆ ಬಿದ್ದಿರುವಂಥ ಏಟು ಎಂಥದ್ದು, ತೆಲುಗರು ಯಾವ್ಯಾವ ವಿಷಯಗಳಲ್ಲಿ ಇವತ್ತು ಬಡ್ದಾಡ್ಕೊಳ್ತಿದ್ದಾರೆ, ಮತ್ತು ತೆಲುಗರ ಈ ಒಂದು ಒಡಕಿನ ಲಾಭ ಹೇಗೆ ನೇರವಾಗಿ ದೆಹಲಿಗೆ ಸಿಕ್ಕಿದೆ, ಎರಡೂ ರಾಜ್ಯಗಳು ಹೇಗೆ ಒಂದು ರೀತಿಲಿ ದೆಹಲಿ ಅಡಿಯಾಳಾಗುವಂಥ ಒಂದು ಸ್ಥಿತಿ ಬಂದಿದೆ ಅನ್ನೋದ್ರ ಬಗ್ಗೆ ಮಾತಾಡೋ ಪ್ರಯತ್ನ ಈ ಒಂದು ಪುಸ್ತಕದಲ್ಲಿ ಮಾಡಿದ್ದೀನಿ.
ಅಲ್ಲದೆ ಅಲ್ಲಿ ನಮಗಿರೋ ಎಚ್ಚರಿಕೆ ಏನು, ನಮ್ಮಲ್ಲಿರುವ ಒಂದು ಭಿನ್ನಾಭಿಪ್ರಾಯಗಳು ಏನೇ ಇದ್ರೂ ಅದನ್ನು ನಾವೇ ಕೂತು ಬಗೆಹರಿಸ್ಕೊಳ್ಬೇಕು, ಅದೇ ಯಾಕೆ ಜಾಣತನ ಅನ್ನೋದನ್ನು ಒಂದು ಹೇಳೋ ಪ್ರಯತ್ನ ಇಲ್ಲಿ ಮಾಡಿದ್ದೀನಿ. ಮತ್ತೊಂದು ಕೊನೆಯ ಅಧ್ಯಾಯದಲ್ಲಿ ಒಬ್ಬ ವ್ಯಕ್ತಿಯ ಗುರುತೇನು, ಅದು ನುಡಿಯ ಗುರುತೇ ಯಾಕೆ ಆತನ ಮೂಲಭೂತವಾದ ಗುರುತು, ಆತನಿಗೆ ಒಂದು ಜಾತಿಯ ಗುರುತು, ಧರ್ಮದ ಗುರುತು, ದೇಶದ ಗುರುತು, ಪ್ರಾಂತ್ಯದ ಗುರುತು ಏನು ಬೇಕಾದರೂ ಇರ್ಬೋದು. ಆದರೆ ಅಲ್ಲಿ ಅದೆಲ್ಲವೂ ಆತನಿಗೆ ಹುಟ್ಟಿನ ನಂತರ ಸಮಾಜ ಕೊಡುವಂಥದ್ದೇ ಹೊರತು ಅವನು ಹುಟ್ಟುತ್ತಾನೆ ಬಂದಿರುವಂತಹ ಒಂದು ಗುರುತಲ್ಲ. ಹಾಗಿದ್ರೆ ನುಡಿಯೇ ಯಾಕೆ ಆತನ ಮೂಲಭೂತ ಗುರುತು, ಮತ್ತು ನುಡಿಯ ಸುತ್ತಲೇ ಏಳಿಗೆ ಹೊಂದಿರುವ ಎಲ್ಲ ನಾಡುಗಳು ಹೇಗೆ ತಮ್ಮ ವ್ಯವಸ್ಥೆಗಳನ್ನ, ತಮ್ಮ ಆಡಳಿತನ, ಕಲಿಕೆನ, ದುಡಿಮೆಯನ್ನು ಕಟ್ಕೊಂಡಿದ್ದಾವೆ, ಮತ್ತು ಅದರ ಮೂಲಕ ಹೇಗೆ ಏಳಿಗೆ ಸಾಧಿಸಿದ್ದಾವೆ. ಸೊ ನಮ್ಮ ಒಂದು ಏಳಿಗೆಯ ಹೋಲಿಕೆ ನಾವು ಮಾಡಬೇಕಾಗಿರುವಂಥದ್ದು ಈ ಸಮಗ್ರವಾಗಿ ಏಳಿಗೆ ಹೊಂದಿರುವಂತಹ ಒಂದು ನಾಡುಗಳ ಜೊತೆನೇ ಹೊರತು ಪಕ್ಕದ ರಾಜ್ಯಗಳ ಜೊತೆ ಅಲ್ಲ ಅನ್ನೋದನ್ನು ಈ ಒಂದು ಪುಸ್ತಕದಲ್ಲಿ ಹೇಳೋ ಪ್ರಯತ್ನ ಮಾಡಿದ್ದೀನಿ. ಒಟ್ಟಾರೆ ಒಂದು 80 ಪುಟದಲ್ಲಿ ಕರ್ನಾಟಕ ಯಾಕೆ ಒಂದಾಗಿರಬೇಕು, ಒಂದಾಗಿರದೆ ಹೋದರೆ ಆಗುವಂಥ ಒಂದು ತೊಂದರೆ ಏನು, ನಾವು ಕಳೆದುಕೊಳ್ಳುವಂಥದ್ದೇನು, ನಮ್ಮ ರಾಜಕೀಯ ಒಗ್ಗಟ್ಟನ್ನ ನಾವು ಕಾಯ್ದುಕೊಂಡೆ, ನಾವು ಒಂದಾಗಿದ್ಕೊಂಡೆ ನಮ್ಮ ಏಳಿಗೆಯನ್ನು ಸಾಧಿಸೋ ಕಡೆ ನಾವು ಯಾಕೆ ಕೆಲಸ ಮಾಡಬೇಕಾಗಿದೆ ಅನ್ನೋದ್ರ ಬಗ್ಗೆ ಹೇಳೋ ಪ್ರಯತ್ನನ ಈ ಪುಸ್ತಕದಲ್ಲಿ ಮಾಡಿದ್ದೀನಿ. ಈ ಪುಸ್ತಕನ ನೀವೆಲ್ಲರೂ ಕೊಂಡು ಓದಿ ನಿಮ್ಮ ಅನಿಸಿಕೆಯನ್ನು ತಿಳಿಸ್ಬೇಕು ಅಂತ ಕೇಳ್ಕೊಳ್ತೀನಿ. ಬರುವ ಫೆಬ್ರವರಿ 1ನೇ ತಾರೀಕು ಹಾಸನ ಜಿಲ್ಲೆಯ ಶ್ರವಣಬೆಳಗೊಳದಲ್ಲಿ ನಡೀತಾ ಇರುವಂಥ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಬನವಾಸಿ ಬಳಗದ ಪ್ರಕಾಶನದ ಮಳಿಗೆಯಲ್ಲಿ ಈ ಪುಸ್ತಕ ಮಾರಾಟಕ್ಕೆ ಸಿಗುತ್ತೆ. ಆನಂತರ ದಿನಗಳಲ್ಲಿ ಬೇರೆ ಬೇರೆ ಅಂಗಡಿಗಳಲ್ಲಿ ಮತ್ತು ಆನ್ಲೈನ್ ಸ್ಟೋರ್ಗಳಲ್ಲಿ ಕೂಡ ಇದು ದೊರೆಯುತ್ತೆ. ಓದಿ ನಿಮ್ಮ ಅನಿಸಿಕೆ ತಿಳಿಸಿ ಅಂತ ಮತ್ತೊಮ್ಮೆ ಕೇಳ್ಕೊಳ್ತೀನಿ. ನಮಸ್ಕಾರ.